ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಜೆನ್ಯೂನ್ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲ್ನಲ್ಲಿ ಹಳೆಯ ಫೋನಲ್ಲಿ ಆದರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಹಿಂದಿನ ಫೋಟೋಗಳನ್ನು ನೀವು ಎಚ್ ಡಿ ಕ್ವಾಲಿಟಿಯಲ್ಲಿ Recovery ಮಾಡ್ಬೋದು. ಹೌದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲೈವ್ ಆಗಿ ನಿಮಗೆ ಮೆಥಡಲ್ಲಿ ನಿಮಗೆ ಟ್ರಿಕ್ ಯಾವ ರೀತಿ ವರ್ಕ್ ಆಗುತ್ತೆ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಈ ಟ್ರಿಕ್ ಬಂದುಬಿಟ್ಟು ಎಲ್ಲ ಕಂಪನಿಯ ಫೋನಲ್ಲಿ ವರ್ಕ್ ಆಗುತ್ತೆ, ಯಾವುದೇ ಕಂಪನಿ ಯಾವುದೇ ಫೋನಲ್ಲಿ ವರ್ಕ್ ಆಗುತ್ತೆ. ಸಿಂಪಲಾಗಿ ಈ ಟ್ರಿಕ್ಕನ್ನು ನೀವು ಮಾಡಬೇಕಾಗುತ್ತೆ. ನಾನು ಯಾ ಯಾವ ರೀತಿ ಹೇಳ್ಕೊಡ್ತೀನಿ ಅದೇ ಪ್ರಕಾರ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ರಾಂಗ್ ಮಾಡಿದರೆ ಇದು ವರ್ಕ್ ಆಗಲ್ಲ. ಹೌದು, ನೀವು ಇಲ್ಲಿ ತನಕ ಬೇರೆ ಬೇರೆ ಅಪ್ಲಿಕೇಶನ್ ಅಥವಾ ಬೇರೆ ಬೇರೆ ಟ್ರಿಕ್ ಮೂಲಕ ನೀವು ಅಥವಾ ಗೂಗಲ್ ಫೋಟೋಸ್ ಮೂಲಕ ನೀವು ಟ್ರೈ ಮಾಡಿರ್ಬೋದು. ಡಿಲೀಟ್ ಆಗಿರುವಂಥ ಹಳೆಯ ಫೋಟೋಸನ್ನು Recovery ಮಾಡೋಕ್ಕೆ ಟ್ರೈ ಮಾಡಿರ್ಬೋದು ನೀವು ಈಗಾಗಲೇ. ಬಟ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇವತ್ತಿನ ವಿಡಿಯೋ ತಿಳಿಸ್ಕೊಟ್ಟಂಥ ಈ ಒಂದು ಟ್ರಿಕ್ಕನ್ನು ನೀವು ಅಪ್ಲೈ ಮಾಡಿ ನೋಡಿ. ಖಂಡಿತವಾಗಿ ನಿಮ್ಮ ಹಳೆಯ ಫೋಟೋ ಒಂದು ವರ್ಷ ಹಿಂದೆ ಡಿಲೀಟ್ ಆಗಿರ್ಬೋದು, ಎರಡು ವರ್ಷ ಹಿಂದೆ ಡಿಲೀಟ್ ಆಗಿರ್ಬೋದು, ಮೂರು ವರ್ಷ ಹಿಂದೆ ಡಿಲೀಟ್ ಆಗಿರ್ಬೋದು, ಹೊಸ ಫೋನ್ ತಗೊಂಡ ನಂತರ ನೀವು ಇಲ್ಲೇ ತನಕ ಆ ಮೊಬೈಲ್ ಯಾವುದೆಲ್ಲ ಫೋಟೋ ಡಿಲೀಟ್ ಆಗಿದೆ ಎಲ್ಲ ಕೂಡ Recovery ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಟ್ರಿಕ್ ಇದು ವರ್ಕ್ ಆಗುತ್ತೆ. ಯಾವ ರೀತಿ ಇದು ವರ್ಕ್ ಆಗುತ್ತೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಾನು ನಿಮಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲೇ ತಿಳಿಸ್ಕೊಡ್ತೀನಿ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಒರಿಜಿನಲ್ ಕ್ವಾಲಿಟಿಯಲ್ಲಿ ನೀವು Recovery ಮಾಡ್ಬೋದು. ಹೌದು, ಒರಿಜಿನಲ್ ಕ್ವಾಲಿಟಿ ಅಂತ ಹೇಳಿದ್ರೆ ಅಂದರೆ ಡಿಲೀಟ್ ಆಗೋಕ್ಕಿಂತ ಮುಂಚೆ ಯಾವ ಕ್ವಾಲಿಟಿಯಲ್ಲಿ ಫೋಟೋ ಇತ್ತು ಅದೇ ಕ್ವಾಲಿಟಿಯಲ್ಲಿ ಮತ್ತೆ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ನಿಮಗೆ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಎಲ್ಲ ಫೋನಲ್ಲಿ ವರ್ಕ್ ಆಗುತ್ತೆ. ಗೈಸ್, ನೀವು ಮಾಡಬೇಕಾಗಿರೋದು ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಮಾಡಿದರೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಮಾಡ್ಕೊಂಡು ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಫ್ರೆಂಡ್ಸ್ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಅಂತ ಕಮೆಂಟ್ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇದು ಬಂದುಬಿಟ್ಟು ನಾನು ನನ್ನ ಎರಡು ಫೋನಲ್ಲಿ ಚೆಕ್ ಮಾಡಿ ನೋಡಿದ್ದೀನಿ, ಪ್ರಾಕ್ಟಿಕಲ್ ಆಗಿ ಇದು ವರ್ಕ್ ಆಗಿದೆ. ಹಾಗಾಗಿ ನಾನು ನಿಮಗೆ ಗ್ಯಾರಂಟಿಯಲ್ಲಿ ತಿಳಿಸ್ಕೊಡ್ತಿದ್ದೀನಿ, ಇದು ನಿಮ್ಮ ಫೋನಲ್ಲಿ ವರ್ಕ್ ಆಗುತ್ತೆ. ನನ್ನ ಫೋನಲ್ಲಿ ವರ್ಕ್ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಫೋನಲ್ಲಿ ವರ್ಕ್ ಆಗಲೇಬೇಕು. ಹಾಗಾಗಿ ಪ್ರತಿಯೊಬ್ಬರಲ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಅಂತ ಮಿಸ್ ಮಾಡದೆ ಪ್ರತಿಯೊಬ್ಬರಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಇಲ್ಲಿ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೊಸಬರಾಗಿದ್ದರೆ ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ತನಕ ನೀವು ಬೇರೆ ಬೇರೆ ಅಪ್ಲಿಕೇಶನ್ ಮೂಲಕ ಬೇರೆ ಬೇರೆ ಟ್ರಿಕ್ಕನ್ನು ಯೂಸ್ ಮಾಡಿಬಿಟ್ಟು ಡಿಲೀಟ್ ಆಗಿರುವಂಥ ಓಲ್ಡ್ ಫೋಟೋಸನ್ನು Recovery ಮಾಡೋಕ್ಕೆ ಟ್ರೈ ಮಾಡಿರ್ಬೋದು. ಬಟ್ ನಾನು ನಿಮಗೆ ರಿಯಲ್ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಕೇವಲ ಫೋಟೋ ಮಾತ್ರ ಅಲ್ಲ, ವೀಡಿಯೋಸ್ ಕೂಡ ನೀವು Recovery ಮಾಡ್ಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಮಾಡಬೇಕಂತ ಹೇಳಿದ್ರೆ ಮೊದಲದಾಗಿ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ನಿಮಗೆ ಎಲ್ಲಿ ನಿಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಮೊದಲನೇದಾಗಿ ಅಪ್ಲಿಕೇಶನ್ ಯಾವ ರೀತಿ ಯೂಸ್ ಆಗುತ್ತೆ, ಜೊತೆಗೆ ಯಾವ ರೀತಿ ನಿಮಗೆ ಎಚ್ ಡಿ ಕ್ವಾಲಿಟಿಯಲ್ಲಿ ಈ ಅಪ್ಲಿಕೇಶನಲ್ಲಿ ಇರುವಂಥ ಫೋಟೋಸನ್ನು Recovery ಮಾಡ್ಬೋದು, ಅಂದರೆ ಡಿಲೀಟ್ ಆಗಿರೋ ಫೋಟೋನ Recovery ಮಾಡ್ಬೋದು. ನಿಮಗೆ ಪ್ರಾಕ್ಟಿಕಲ್ ತಿಳಿಸ್ಕೊಡ್ತೀನಿ, ನಂತರ ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವಂಥ ವಿಧಾನ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಅಪ್ಲಿಕೇಶನ್ ನೀವು ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ photo, message, video, audio, documents, contacts ಅಂತ ಇರುತ್ತೆ. ಅಂದರೆ ನಿಮ್ಗೆ ಇದರಲ್ಲಿ ಕೇವಲ ಫೋಟೋ ಮಾತ್ರ ಅಲ್ಲ, ಇದರಲ್ಲಿ ಮೆಸೇಜ್ ಕೂಡ ಡಿಲೀಟ್ Recovery ಮಾಡ್ಬೋದು. ಡಿಲೀಟ್ ಆಗಿರುವಂಥ ಮೆಸೇಜ್ Recovery ಮಾಡ್ಬೋದು, ಅಥವಾ ಕಾಂಟ್ಯಾಕ್ಟ್ ಡಿಲೀಟ್ ಆಗಿದ್ರೆ ಅದನ್ನು ಕೂಡ Recovery ಮಾಡ್ಬೋದು. ವೀಡಿಯೋ ಡಿಲೀಟ್ ಕೂಡ ಡಿಲೀಟ್ ಆಗಿದ್ರೆ ಅದನ್ನು ಕೂಡ Recovery ಮಾಡ್ಬೋದು. ನಾನು ನಿಮಗೆ ಇಲ್ಲಿ ಫೋಟೋ ಬಗ್ಗೆ ಮಾತ್ರ ತಿಳಿಸ್ಕೊಟ್ಟಿದ್ದೀನಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಕಳೆದ ನನ್ನ ಎರಡು ಫೋನಲ್ಲಿ ಟ್ರೈ ಮಾಡಿದ್ದೀನಿ, ಎರಡು ಫೋನಲ್ಲಿ ಡಿಲೀಟ್ ಆಗಿರುವಂಥ ಓಲ್ಡ್ ಫೋಟೋ, ಮೂರು ವರ್ಷ ಹಿಂದೆ ತಗೊಂಡಿರುವಂಥ ಮೊಬೈಲಲ್ಲಿ ಮೂರು ವರ್ಷದ ಹಿಂದೆ ಡಿಲೀಟ್ ಆಗಿರುವಂಥ ಫೋಟೋ ಮತ್ತೆ ಬಂದಿರುವಂಥದ್ದು ಎಚ್ ಡಿ ಕ್ವಾಲಿಟಿಯಲ್ಲಿ. ಸೊ ಅದು ಗ್ಯಾರಂಟಿ ಮೇಲೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಫೋನಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ Recovery ಆಗುತ್ತೆ, ನೀವು ಚಿಂತೆ ಮಾಡೋಂತಾಗತ್ತಿಲ್ಲ. ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಕೇಳುತ್ತೆ, ಇಲ್ಲಿ ಪರ್ಮಿಷನ್ ಕೇಳುತ್ತೆ, ಅಲೋ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲೋ ಮಾಡಿ. ಟ್ಯಾಪ್ ಟು ಸ್ಟಾರ್ಟ್ ಸ್ಕ್ಯಾನಿಂಗ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಫೋನಲ್ಲಿ ಹೊಸ ಫೋನ್ ತಗೊಂಡ್ರಿಂದ ಇಲ್ಲಿಯ ತನಕ ಎಷ್ಟು ಫೋಟೋ ರಿಕ ಡಿಲೀಟ್ ಆಗಿದೆ ಎಲ್ಲ ಕೂಡ ಇಲ್ಲಿ Recovery ಪ್ರಾರಂಭ ಆಗುತ್ತೆ. ನೀವು ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ, ಫೈವ್ ಟು ಟೆನ್ ಮಿನಿಟ್ಸ್ ತಗೊಳ್ಬೋದು ಕೆಲವು ಫೋನಲ್ಲಿ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ವೀಡಿಯೋನ ಪೌಸ್ ಮಾಡಿ ನಂತರ ಕಂಟಿನ್ಯೂ ಮಾಡ್ತೀನಿ. ಗೈಸ್ ನೋಡ್ಬೋದು ಇವಾಗ ಫಿನಿಶ್ ಆಗಿದೆ. ನೋಡ್ಬೋದು ಇಲ್ಲಿ ಹತ್ತು ಫೋಲ್ಡರ್ನಲ್ಲಿರುವಂಥ ಫೋಟೋಸನ್ನು ಇದು ಸ್ಕ್ಯಾನ್ ಮಾಡಿದೆ. ನಾನಿಲ್ಲಿ ಬ್ಲರ್ ಮಾಡಿದ್ದೀನಿ. ಏನಕ್ಕೆ ಬ್ಲರ್ ಮಾಡಿದ್ದೀನಿ ಅಂತೇಳಿದರೆ ನಂದು ಕೆಲವೊಂದು ಪ್ರೈವೇಟ್ ಫೋಟೋಸ್ಗಳಿದ್ದಾವೆ ಇದರಲ್ಲಿ. ಸೊ ಹಾಗಾಗಿ ಇದನ್ನು ಬ್ಲರ್ ಮಾಡಿದ್ದೀನಿ ಹೊರತು ಬೇರೆ ಯಾವುದೇ ರೀಸನ್ ಇಲ್ಲ. ಬಟ್ ನಾನು ನಿಮಗೆ ಇದು ಯಾವ ರೀತಿ Recovery ಮಾಡಬೇಕು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ನೋಡ್ಬೋದು ಇದರಲ್ಲಿ ನಿಮಗೆ ಎಲ್ಲ ಫೋಲ್ಡರ್ ಬರುತ್ತೆ. ನಿಮ್ಮ ಫೋಟೋ ಯಾವ ಫೋಲ್ಡ್ರಲ್ಲಿತ್ತು ಅದನ್ನು ನೀವು ಚೆಕ್ ಮಾಡಬೇಕಾಗುತ್ತೆ. ನೀವು ಕ್ಯಾಮರಾದಲ್ಲಿದ್ದರೆ ಕ್ಯಾಮರಾ ಫೋಲ್ಡರ್ ಬರುತ್ತೆ, ಡೌನ್ಲೋಡ್ ಫೋಟೋ ಆದರೆ ಡೌನ್ಲೋಡ್ ಗ್ಯಾಲರಿಲಿ ಬರುತ್ತೆ. ನೋಡ್ಬೋದು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು ಫೋಟೋನ Recovery ಮಾಡಿ ನಿಮಗೆ ಗ್ಯಾಲರಿಯಲ್ಲಿ ತೋರಿಸ್ಕೊಡ್ತೀನಿ. ಗೈಸ್ ನೋಡ್ಬೋದು ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಆ್ಯಡ್ಸ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಆ್ಯಡ್ಸನ್ನು ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಒಂದು ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ನೋಡ್ಬೋದು ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಮೇಲೆ ರಿಕವರ್ ಅಂತಿದೆಯಲ್ಲ, ಈ ರಿಕವರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಇವಾಗ ರಿಕವರಿಂಗ್ ಆಗ್ತಿದೆ. ನೋಡ್ಬೋದು ಇದೇ ಫೋಟೋ ನಾನು ನಿಮಗೆ ಇಲ್ಲಿ ಆ್ಯಡ್ ಬರ್ತಿರುತ್ತೆ, ಕ್ಲೋಸ್ ಮಾಡ್ಕೊಳ್ಳಿ. Recovery ಆಗಿದೆ. ನೋಡ್ಬೋದು ಇಲ್ಲಿ ರಿಕವರ್ಡ್ ಸಕ್ಸಸ್ಫುಲ್ ಅಂತ ಬಂದಿದೆ. ಗೈಸ್ ಮೊದಲೇದಾಗಿ ನಾನು ನಿಮಗೆ ಇವಾಗ ಈಗ ಏನು Recovery ಮಾಡಿದ್ದೀನಿ ಇದನ್ನು ಗ್ಯಾಲರಿಗೆ ಹೋಗಿ ತೋರಿಸ್ಕೊಡ್ತೀನಿ. ನಿಮಗೆ ಗ್ಯಾಲರಿಯಲ್ಲಿ ಎಚ್ ಡಿ ಕ್ವಾಲಿಟಿಯಲ್ಲಿ ಬಂದಿದೆಯೋ ಇಲ್ಲ ಅಂತ ನಿಮ್ಗೆ ಲೈವ್ ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಗ್ಯಾಲರಿಯನ್ನು ಓಪನ್ ಮಾಡ್ತೀನಿ. ಗೈಸ್ ನೋಡ್ಬೋದು ಗ್ಯಾಲರಿಯನ್ನು ಓಪನ್ ಮಾಡಿದರೆ ನೋಡ್ಬೋದು ಆಲ್ ಫೋಟೋಸಲ್ಲಿ ಇಲ್ಲಿ ಫಸ್ಟಲ್ಲಿ ಇದೆ. ನೋಡ್ಬೋದು ನೋಡ್ಬೋದು ಒರಿಜಿನಲ್ ಕ್ವಾಲಿಟಿಯಲ್ಲಿದೆ. ಅಂದರೆ ಫೋಟೋ ಗ್ಯಾಲರಿಯಲ್ಲಿ ಯಾವ ಕ್ವಾಲಿಟಿಯಲ್ಲಿತ್ತು ಒರಿಜಿನಲ್ ಕ್ವಾಲಿಟಿಯಲ್ಲಿ ಇಲ್ಲಿ ಫೋಟೋ ಇರುವಂಥದ್ದು ನೋಡ್ಬೋದು. ಯಾವುದೇ ಕಾರಣಕ್ಕೂ ಇಲ್ಲಿ ಬ್ಲರ್ ಆಗಿಲ್ಲ ಅಥವಾ ಇಮೇಜ್ ಕ್ವಾಲಿಟಿ ಏನಿದೆ ಅದು ಬ್ಲರ್ ಆಗಿಲ್ಲ. ನೋಡ್ಬೋದು ಒರಿಜಿನಲ್ ಕ್ವಾಲಿಟಿ ಫೋಟೋ ಇಲ್ಲಿ ಬಂದಿರುವಂಥದ್ದು. ಈ ರೀತಿಯಾಗಿ ನೀವು Recovery ಮಾಡ್ಬೋದು. ಈ ಅಪ್ಲಿಕೇಶನ್ ಇದೆಯಲ್ಲ ಇದು ನೂರಕ್ಕೆ ನೂರು ವರ್ಕ್ ಆಗುತ್ತೆ. ನನ್ನ ಎರಡೂ ಫೋನಲ್ಲಿ ವರ್ಕ್ ಆಗಿದೆ, ನಿಮ್ಮ ಫೋನಲ್ಲಿ ವರ್ಕ್ ಆಗುತ್ತೆ. ಈ ಅಪ್ಲಿಕೇಶನ್ ಯಾವುದಂತ ಹೇಳಿದರೆ ನಿಮ್ಮ ಮೊದಲಾಗಿ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಗೈಸ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ಮಿಸ್ಟರ್ ವಿಜಯ್ ಡಾಟ್ ಕಾಮ್ ಇದನ್ನು ನೀವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ಒಂದು ಪೋಸ್ಟ್ ಬರುತ್ತೆ, ನೀವು ನೋಡ್ಕೊಳ್ಳಿ. ನೋಡ್ಬೋದು ಇಲ್ಲಿ ನೋಡ್ಬೋದು recover deleted photos two thousand twenty four. ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್ ಕ್ಲಿಕ್ ಮಾಡಿದಾಗ ನಂತರ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿ. ಗೈಸ್ ಇಲ್ಲಿ ನೋಡ್ಬೋದು ಇನ್ಸ್ಟಾಲ್ ಅಂತ ಗ್ರೀನ್ ಕಲರ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಲಿಕೇಶನ್ನ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಈ ಅಪ್ಲಿಕೇಶನ್ ಬಂದುಬಿಟ್ಟು ನೂರಕ್ಕೆ ನೂರು ವರ್ಕ್ ಆಗುತ್ತೆ. ನಂದು ಎರಡು ಫೋನನ್ನು ಚೆಕ್ ಮಾಡಿದ್ದೀನಿ. ಡಿಲೀಟ್ ಆಗಿರುವಂಥ ಟೂ ಇಯರ್ ಬ್ಯಾಕ್ ಡಿಲೀಟ್ ಆಗಿರುವಂಥ ಪ್ರತಿಯೊಂದು ಫೋಟೋ ಒರಿಜಿನಲ್ ಕ್ವಾಲಿಟಿಯಲ್ಲಿ ಬಂದಿದೆ. ನಿಮ್ಮ ಫೋನಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಪ್ರತಿಯೊಬ್ಬರು ಟ್ರೈ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ರತಿಯೊಬ್ಬರು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.